Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಪುಟ್ಟಗೌರಿ ಮದುವೆ ಗಟ್ಟಿಮೇಳ ಧಾರಾವಾಹಿಯಲ್ಲಿ ನಟ ರಕ್ಷ್ ಅವರು ಅಭಿನಯಿಸಿದರು. ಗಟ್ಟಿಮೇಳ ಧಾರಾವಾಹಿ ಮೂಲಕ ಅವರು ನಿರ್ಮಾಪಕರಾಗಿಯೂ ಬಡ್ತಿ ಪಡೆದರು. ಇಂದು ನಟ ರಕ್ಷ್ ಅವರು ದೃಷ್ಟಿಬೊಟ್ಟು ಎನ್ನುವ ಧಾರಾವಾಹಿಗೆ ನಿರ್ಮಾಣ ಮಾಡುತ್ತಿದ್ದಾರೆ. ರಕ್ಷ್ ಅವರು ದೃಷ್ಟಿಬೊಟ್ಟು ಧಾರಾವಾಹಿಗೆ ಕ್ರಿಯೇಟಿವ್ ಡೈರೆಕ್ಟರ್ ಆಗಿದ್ದಾರೆ. ಇನ್ನು ಉಳಿದ ಕೆಲಸಗಳನ್ನು ಅವರ ಪತ್ನಿ ಅನುಷಾ ಅವರೇ ನೋಡಿಕೊಳ್ತಿದ್ದಾರೆ. ಗಟ್ಟಿಮೇಳ ಧಾರಾವಾಹಿಗೆ ರಕ್ಷ್ ಅವರು ನಿರ್ಮಾಪಕರಾಗಿ 5ರಿಂದ 6 ತಿಂಗಳು ಕೆಲಸ ಮಾಡ್ತಿದ್ದರು. ಇವರ ಒದ್ದಾಟ ನೋಡಿ ಅವರ ಪತ್ನಿ ಅನುಷಾ ಸಾಥ್ ನೀಡಿದ್ರಂತೆ. ಅನುಷಾ ಶಿವಪ್ರಸಾದ್ ಅವರು ಈ ಹಿಂದೆ ಟೀಚರ್ ಆಗಿ ಕೆಲಸ ಮಾಡ್ತಿದ್ರು. ಈ ಕೆಲಸಕ್ಕೆ ಅವರು ಗುಡ್ ಬೈ ಹೇಳಿ ಧಾರಾವಾಹಿ ಪ್ರೊಡಕ್ಷನ್ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಅಂದಹಾಗೆ ಅನುಷಾ ಶಿವಪ್ರಸಾದ್ ಅವರು ದೃಷ್ಟಿಬೊಟ್ಟು ಧಾರಾವಾಹಿಯ ಎಲ್ಲ ಕೆಲಸಗಳನ್ನು ಅವರೇ ಮಾಡ್ತಿರೋದು ತುಂಬ ಖುಷಿಯ ವಿಷಯ ಎಂತಾರೆ ನಟ ರಕ್ಷ್. ಅಂದಹಾಗೆ ರಕ್ಷ್ ಹಾಗೂ ಅನುಷಾ ಅವರು ಪ್ರೀತಿಸಿ ಮದುವೆಯಾಗಿದ್ದರು. ನಟ ರಕ್ಷ್ ಹಾಗೂ ಅನುಷಾ ಅವರು ಪಿಯುಸಿಯಲ್ಲಿ ಕ್ಲಾಸ್ಮೇಟ್ಸ್ ಆಗಿದ್ದವರು. ಹೀಗಾಗಿ ಇವರ ಮಧ್ಯೆ ವರ್ಷಾನುಗಟ್ಟಲೆ ವಯಸ್ಸಿನ ಅಂತರ ಇಲ್ಲ. ಇವರಿಬ್ಬರಿಗೂ 33 ವರ್ಷ ಎನ್ನಲಾಗುತ್ತಿದೆ. ಮದುವೆ ವಯಸ್ಸು ಬಂದಾಗ ಅನುಷಾ ರಕ್ಷ್ ಅವರು ಮನೆಯವರನ್ನು ಒಪ್ಪಿಸಿ ಮದುವೆಯಾಗಿದ್ದರು. ಇಂದು ನಟ ರಕ್ಷ್ ಅವರು ಬರ್ಮಾ ಎನ್ನುವ ಸಿನಿಮಾದಲ್ಲಿ ನಟಿಸಿದ್ದಾರೆ. ಅಷ್ಟೇ ಅಲ್ಲದೆ ದೃಷ್ಟಿಬೊಟ್ಟು ಎನ್ನುವ ಧಾರಾವಾಹಿಯಲ್ಲಿ ಕೂಡ ನಟಿಸುತ್ತಿದ್ದಾರೆ. ಇವರಿಬ್ಬರು ಈ ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿಯಾಗಿದ್ದಾರೆ ಅಂತಲೇ ಹೇಳ್ಬೋದು.